ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯದ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ, ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರದ ಮೇಲೆ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಮತ್ತೆ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your options. ನಾನು ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ, ಹೌದಲ್ವಾ? So pile number one, pile number two. Pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೋತಿರೋ, A C E G I K M O Q S U W Y, ಇದು ನಿಮ್ಮ ಹೆಸರಿನ ಮೊದಲ ಅಕ್ಷರ ಆಗಿರತ್ತೆ. ಇದು pile number one. Pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೋತಿರೋ, B D F H J L N P R T V X Z, ಇದು ನಿಮ್ಮ ಹೆಸರಿನ ಮೊದಲ ಅಕ್ಷರ ಆಗಿರತ್ತೆ. ನೀವು ನಿಮ್ಮ ಹೆಸರಿನ ಮೊದಲ ಅಕ್ಷರ ಯಾವುದಿದೆ ಅನ್ನೋದನ್ನ ಕರೆಕ್ಟ್ ಆಗಿ ನೋಡಿ ಫೈಲ್ಗಳನ್ನ ಆಯ್ಕೆಯನ್ನ ಮಾಡಿಕೊಂಡು ರೀಡಿಂಗ್ ಅನ್ನ ನೋಡ್ಕೋಬಹುದು. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಫೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಆ ಫೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. ಯಾರೆಲ್ಲ ಫೈಲ್ ನಂಬರ್ ಒನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ ನಿಮ್ಮ ಹೆಸರಿನ ಮೊದಲ ಅಕ್ಷರಗಳು ನೋಡಿಕೊಂಡು ಆಯ್ಕೆ ಮಾಡ್ಕೊಂಡಿದ್ದೀರಾ ಅಲ್ವಾ? ಓಕೆ, ರೀಡಿಂಗ್ ಅನ್ನ ನೋಡೋಣ. ಸೊ ನಿಮಗೆ ಸೆಪ್ಟೆಂಬರ್ ಮಂತಿನಲ್ಲಿ ಕೆಲವೊಂದು ವಿಚಾರಗಳಲ್ಲಿ ತುಂಬಾ ಬ್ಯಾಲೆನ್ಸ್ ಅನ್ನ ಮಾಡಬೇಕಾಗಿರುವ ಸಂದರ್ಭಗಳು ಬರುವ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ಕಾರ್ಡ್ಸಿನ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಸತ್ಯಗಳು, ಈಕ್ವಾಲಿಟೀಸ್ಗಳ ಬಗ್ಗೆ ಹೆಚ್ಚು ಗಮನವನ್ನ ಕೊಡಬೇಕಾಗತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ, ಯಾವುದೇ ಒಂದು ಕೆಲಸ ಕೆಲಸಗಳನ್ನ ಮಾಡೋದಕ್ಕೆ ನೀವು ಹೊರಟ್ರೂ ಕೂಡ ಅದರಲ್ಲಿ ಸಕ್ಸಸ್ ಅನ್ನೋದು ತುಂಬಾ ಕಡಿಮೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರವಾಗಿ ಯಾಕೆ ನಾನು ಮಾಡುವಂತಹ ಕೆಲಸಗಳು ಸರಿಯಾಗಿ ಆಗೋದಿಲ್ಲ, ಯಾಕೆ ನಾನು ಎಷ್ಟೇ ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಆ ಕೆಲಸಗಳು ಅರ್ಧರ್ಧಕ್ಕೆ ನಿಲ್ಲತ್ತೆ, ಅಥವಾ ಆದ್ರೂ ಕೂಡ ನಾನು ಅಂದುಕೊಂಡಷ್ಟು ಪ್ರಮಾಣದಲ್ಲಿ ಲಾಭಗಳು ಯಾಕೆ ಬರೋದಿಲ್ಲ, ಈ ತರಹದ ಕೆಲವು ವಿಚಾರಗಳನ್ನ ನೀವು ಆಲೋಚನೆ ಮಾಡುವಂತಹ ಸಾಧ್ಯತೆಗಳು ಇರೋದ್ರಿಂದ ನೀವು ಈಕ್ವಾಲಿಟಿಯ ಬಗ್ಗೆ, ಕೆಲವೊಂದು ಸನ್ನಿವೇಶಗಳನ್ನ ಬ್ಯಾಲೆನ್ಸ್ ಮಾಡೋದ್ರ ಬಗ್ಗೆ, ಮತ್ತೆ ಕೆಲವೊಂದು ರೂಲ್ಸ್ಗಳನ್ನ ಫಾಲೋ ಮಾಡಲೇಬೇಕು ಅನ್ನುವಂತಹ ರೀತಿಯಲ್ಲಿ ಕೆಲವು ಮೂಮೆಂಟ್ಸ್ಗಳನ್ನ ನೀವು ತಗೊಳ್ಳುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದ್ರೆ ನೀವೇನೇ ಕೆಲಸಗಳನ್ನ ಮಾಡುವಂತಹ ಅಥವಾ ಏನೇ ಒಂದು ರೀತಿಯ ಈಕ್ವಾಲಿಟೀಸ್ ಅನ್ನ ಮೇಂಟೈನ್ ಮಾಡುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡಿ ಬ್ಯಾಲೆನ್ಸ್ ಅನ್ನ ಮಾಡೋದಕ್ಕೆ ಹೋದ್ರೂ ಕೂಡ ಅದರಲ್ಲಿ ನೀವು ಮಾಡ್ತಾ ಇರುವಂತಹ ಕೆಲಸಗಳು ಅರ್ಧಕ್ಕೆ ನಿಲ್ಲತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅರ್ಧ ಅರ್ಧಕ್ಕೆ ಅರ್ಧ ಅರ್ಧಕ್ಕೆ ನಿಲ್ಲಿಸುವಂತಹದ್ದು because ನೀವು ನಿಮ್ಮ ಪ್ರಾಸ್ಪೆಕ್ಟಿವ್ಸ್ ಅಲ್ಲಿ ನೀವು ಆಲೋಚನೆಗಳನ್ನ ಮಾಡಿ ನೀವು ಮುಂದಕ್ಕೆ ಹೋಗ್ತೀರಾ, ಬಟ್ ಆದ್ರೆ ಆ ಕೆಲಸಗಳು ಆಗೋದಿಲ್ಲ. ಫೀಲಿಂಗ್ಗಳಲ್ಲಿ ಟ್ರ್ಯಾಪ್ಡ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ನಾನು ಏನ್ ಮಾಡಬೇಕು ಅನ್ನುವಂತಹ ರೀತಿಯ ಆಲೋಚನೆಗಳಲ್ಲಿ ತುಂಬಾ ಕನ್ಫ್ಯೂಷನ್ಸ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಆ ರೀತಿ ಆಗತ್ತೆ ಅನ್ನೋದಾದ್ರೆ, ನೀವು ಯಾವ ಕೆಲಸವನ್ನ ಮಾಡ್ತಾ ಇದ್ದೀರೋ ಆ ಕೆಲಸದಲ್ಲಿ ನಿಮ್ಮ ಎದುರಿಗಿರುವಂತಹ ವ್ಯಕ್ತಿಗೂ ನಿಮಗೂ ಸಾಮರಸ್ಯ ಅನ್ನೋದು ಖಂಡಿತವಾಗಿಯೂ ಇರೋದಿಲ್ಲ, ಹೊಂದಾಣಿಕೆ ಅನ್ನೋದು ಖಂಡಿತವಾಗಿಯೂ ಇರೋದಿಲ್ಲ. ಮತ್ತೆ ನೀವು ಆಲೋಚನೆ ಮಾಡುವಂತಹ ರೀತಿಗೂ ನಿಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿ ಆಲೋಚನೆ ಮಾಡುವಂತಹ ರೀತಿಗೂ ತುಂಬಾ ವಿಭಿನ್ನತೆ ಇರತ್ತೆ. ಹೊಂದಾಣಿಕೆ ಅನ್ನೋದು ನಿಮ್ಮಿಬ್ಬರ ನಡುವೆಯೂ ಕೂಡ ಇರೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ಒಂದು ರೀತಿಯ ಸೈಲೆಂಟ್ ವಾರ್ ಅನ್ನುವಂತಹ ರೀತಿಯಲ್ಲಿ ಅಥವಾ ಕೆಲವೊಂದು ರೀತಿಯ ಮನಸ್ತಾಪಗಳು ನಿಮ್ಮಿಬ್ಬರ ಮಧ್ಯದಲ್ಲಿ ಬರುವ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮಗೆ ಸೆಪ್ಟೆಂಬರ್ ಮಂತಿನಲ್ಲಿ ಪೈಲ್ ನಂಬರ್ ಒನ್ ಅವರು ನೀವೇನ್ ಅನ್ಕೋತೀರಾ, ಸೊ ನಾನು ಚೆನ್ನಾಗಿರ್ಬೇಕು, ಮತ್ತೆ ನನಗೆ will power ಇದೆ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಅನ್ನುವಂತಹ ರೀತಿಯಲ್ಲಿ ಯಾವುದೇ ಚಾಲೆಂಜಸ್ಗಳನ್ನ ಕೂಡ ನಾನು ಫೇಸ್ ಮಾಡ್ತೀನಿ ಅನ್ನುವಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನ ಮಾಡ್ತಾ ಇರ್ತೀರಾ. ಏನೇ ಚಾಲೆಂಜಸ್ಗಳನ್ನ ಫೇಸ್ ಮಾಡ್ಬೇಕಂದ್ರೂ ಕೂಡ ನಿಮ್ಮ ಎದುರುಗಡೆ ಅಂತಹದ್ದೇ ಒಂದು ವಿರುದ್ಧವಾದಂತಹ ಚಾಲೆಂಜಸ್ ನಿಂತ್ಕೊಳ್ಳುತ್ತೆ. ಅದು ವ್ಯಕ್ತಿ ಇರ್ಬೋದು ಅಥವಾ ಸಿಚುಯೇಷನ್ ಇರ್ಬೋದು ಅಥವಾ ಸಂದರ್ಭಗಳಿರ್ಬೋದು, ನಿಮ್ಮ ವಿರುದ್ಧ ದಿಕ್ಕಿನಲ್ಲಿ ಕೆಲಸಗಳನ್ನ ಮಾಡ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಹಣಕಾಸಿನ ನಷ್ಟಗಳ ಜೊತೆಗೆ ಫೀಲಿಂಗ್ಗಳ ಲೆಫ್ಟ್ ಔಟ್ ಕೂಡ ಆಗುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮ ಮೈಂಡ್ ಬ್ಲಾಕ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲ್ ಲಾಸಸ್ ಅನ್ನ ಕೂಡ ಸೆಪ್ಟೆಂಬರ್ ಮಂತಿನಲ್ಲಿ ನಿಮ್ಗೆ ರೆಪ್ರೆಸೆಂಟ್ ಅನ್ನ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ತುಂಬಾ ಕೆಲವು ಸನ್ನಿವೇಶಗಳು ನಿಮ್ಗೆ ಕನ್ಫ್ಯೂಷನ್ಸ್ ಅನ್ನ ಹುಟ್ಟಿಸ್ತಾ ಇರತ್ತೆ. ಮೇಲಿಂದ ಮೇಲೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಗಳನ್ನ ನಿಮ್ಗೆ ಕೊಡ್ತಾ ಇರತ್ತೆ. ಮತ್ತೆ ನೀವು ಏನೇ ಸರಿ ಮಾಡ್ಕೊಳ್ಳೋ ಪ್ರಯತ್ನಗಳನ್ನ ಮಾಡಿದ್ರು ನಿಮ್ಮಿಬ್ಬರಲ್ಲಿಯೂ ಕೂಡ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ ಅನ್ನೋದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ನಿಮಗೆ ನೆಕ್ಸ್ಟ್ ನಿಮ್ಗೆ ಬಂದಿರುವಂತಹದ್ದು, ನೀವು ಯಾವುದೇ ರೀತಿಯ ತೊಂದರೆಗಳು ಆಗದ ಹಾಗೆ ನಾನೇನಾದ್ರೂ ಮಾಡ್ಬೇಕಲ್ಲ ಅನ್ನುವಂತಹ ರೀತಿಯಲ್ಲಿ ರೆಸ್ಟಿನಲ್ಲಿ ಇದ್ದು ಸಮಾಧಾನವಾಗಿ ಕೂತ್ಕೊಂಡು ಸೆಪ್ಟೆಂಬರ್ ಮಂತಿನಲ್ಲಿ ಆಲೋಚನೆಗಳನ್ನ ಕೂಡ ಮಾಡ್ತೀರಾ. ಏನು ಚೇಂಜಸ್ ಆಗ್ಬಾರ್ದಪ್ಪ, ಏನು ವ್ಯತ್ಯಾಸಗಳಾಗ್ಬಾರ್ದಪ್ಪ, ಆ ರೀತಿ ನಾನು ಕೆಲವೊಂದು ಪ್ಲಾನ್ಸ್ ಗಳನ್ನ ಮಾಡ್ಬೇಕು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡಿ ಮುಂದುವರಿಕೆಗಳನ್ನ ನೀವು ತಗೋತಾ ಇರ್ತೀರಾ. ಆದ್ರೆ ಸಡನ್ ಟ್ವಿಸ್ಟ್ ನಿಮಗೆ ಎದುರಾಗುವಂತಹ ಸಾಧ್ಯತೆಗಳಿರತ್ತೆ. ಸಡನ್ ಟ್ವಿಸ್ಟ್ಗಳು ಬಂದಾಗ ಯಾವುದೇ ರೀತಿಯ ಅಲೈನ್ಮೆಂಟ್ಗಳನ್ನ ನೀವು ಅಂದುಕೊಂಡಂತಹ ರೀತಿಯಲ್ಲಿ ಆಗೋದೇ ಇಲ್ಲ. ಸೆಪ್ಟೆಂಬರ್ ಮಂತಿನಲ್ಲಿ ನೀವೇನ್ ಅನ್ಕೋತೀರೋ ಅದೆಲ್ಲವೂ ಕೂಡ ವಿರುದ್ಧವಾದಂತಹ ರೀತಿಯಲ್ಲಿಯೇ ಆಗುವಂತಹ ಸಾಧ್ಯತೆಗಳು ಪೈಲ್ ನಂಬರ್ ಒನ್ ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಸಿಚುಯೇಷನ್ಸ್ಗಳು ಹೇಗಿರತ್ತೆ ಅಂದ್ರೆ, ಒಂದು ಇಂಡಿಸಿಷನ್ಸ್ ಅಲ್ಲಿ ಇರ್ತೀರಾ, ಡಿಫಿಕಲ್ಟ್ ಟು ಡಿಸಿಷನ್ಸ್ ಅಲ್ಲಿ ಇರ್ತೀರಾ. ಒಂದು ಇಂಡಿಸಿಷನ್ಸ್ ಅಂದ್ರೆ ಒಂದು ಕನ್ಫರ್ಮ್ ಆಗಿ ಯಾವುದೋ ಒಂದು ನಿರ್ಧಾರವನ್ನ ನಾನು ಮಾಡ್ತೀನಿ ಅನ್ನುವಂತಹ ಪರಿಸ್ಥಿತಿಯಲ್ಲಿಯೂ ನೀವು ಇರೋದಿಲ್ಲ. ಯಾವುದೇ ನಿರ್ಧಾರವನ್ನ ಮಾಡೋದಿಕ್ಕೆ ನಿಮ್ಮ ಮನಸ್ಥಿತಿಯು ನಿಮಗೆ ಸಾಥನ್ನ ಕೊಡೋದಿಲ್ಲ. ಸೊ ದಾರಿಯೇ ಕಾಣದ ಆ ರೀತಿಯಲ್ಲಿ ನೀವು ಕನ್ಫ್ಯೂಷನ್ಸ್ ಆಗ್ತೀರಾ. ಕೆಲವೊಂದು ವಿಚಾರಗಳಲ್ಲಿ ಎಂಡಿಂಗ್ಗಳು ಕೂಡ ಆಗುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಲೈಫಿನಲ್ಲಿ ಹಲವಾರು ಚೇಂಜಸ್ಗಳು ಈ ಸೆಪ್ಟೆಂಬರ್ ಮಂತಿನಲ್ಲಿ ಆಗತ್ತೆ. ತುಂಬಾ ಟ್ರಾನ್ಸ್ಫಾರ್ಮೇಶನ್ಸ್ ಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೀವು ಅಂದುಕೊಂಡಿರಲ್ಲ, ಎಕ್ಸ್ಪೆಕ್ಟ್ ಮಾಡಿರಲ್ಲ, ನೀವು ಅನ್ಕೋತೀರಾ ನಾನು ಚೆನ್ನಾಗೇ ಇರ್ತೀನಿ, ನನ್ಗೇನಾಗಲ್ಲ, ಅಥವಾ ನಾನು ಅನ್ಕೊಂಡಂತಹ ರೀತಿಯಲ್ಲಿಯೇ ಆ ಒಂದು ಮುಂದುವರಿಕೆಗಳು ಆಗತ್ತೆ ಅಂತ ನೀವೇನ್ ಅನ್ಕೋತಿರೋ ಅದಕ್ಕೆ ತದ್ವಿರುದ್ಧವಾದಂತಹ ರೀತಿಯ ಬೆಳವಣಿಗೆಗಳೇ ಸೆಪ್ಟೆಂಬರ್ ಮಂತಿನಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಬಂದಿರುವಂತಹ ಮೂರು ಮೇಜರ್ ಐಕಾನ್ ಕಾರ್ಡ್ಸಿನಲ್ಲಿಯೂ ಕೂಡ ನೀವು ಬ್ಯಾಲೆನ್ಸ್ಗೆ ಪ್ರಯತ್ನವನ್ನ ಮಾಡ್ತೀರಾ, ಇಂಬ್ಯಾಲೆನ್ಸ್ ಆಗತ್ತೆ. ಏನೇ ಕೆಲಸಗಳನ್ನ ಮಾಡೋದಕ್ಕೆ ಹೋದ್ರೂ ಕೂಡ ನಿಮ್ಮ ವಿರುದ್ಧ ದಿಕ್ಕಿನಲ್ಲಿ ವ್ಯಕ್ತಿಗಳು ಅಥವಾ ಶಕ್ತಿಗಳು ನಿಲ್ಲತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಏನೂ ಮಾಡಕ್ಕಾಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ಕೆಲವೊಂದನ್ನ ಎಂಡಿಂಗ್ ಮಾಡ್ಕೋತೀರಾ ಅನ್ನುವಂತಹದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಂದು ಡಿಸಿಷನ್ಸ್ ಅನ್ನೇ ತಗೊಳಕ್ಕಾಗದೆ ಕನ್ಫ್ಯೂಷನ್ಸ್ ಪರಿಸ್ಥಿತಿಯಲ್ಲಿ ಇರ್ತೀರಾ. ಸೊ ಅದಕ್ಕೋಸ್ಕರವಾಗಿ ಸೊ ಸೆಪ್ಟೆಂಬರ್ ಮಂತಿನಲ್ಲಿ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರೆಲ್ಲರೂ ಕೂಡ ಸ್ವಲ್ಪ ಸಮಾಧಾನವಾದಂತಹ ರೀತಿಯಲ್ಲಿ ಪೇಷನ್ಸ್ ಆಗಿ ಇದ್ದು ಮೂಮೆಂಟ್ಸ್ ಗಳನ್ನ ಮಾಡಿ. ಮೂಮೆಂಟ್ಸ್ಗಳು ಬರುವಂತಹ ಮೂಮೆಂಟ್ಸ್ ಗಳನ್ನ ನಾವು ಯಾವುದನ್ನ ಅವಾಯ್ಡ್ ಮಾಡೋದಕ್ಕೆ ಆಗೋದಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಸಮಾಧಾನಕರವಾದಂತಹ ರೀತಿಯಲ್ಲಿ ನೀವು ಇರಬಹುದು ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಬ್ಯಾಲೆನ್ಸ್ ಏನ್ ನಿಮ್ಮ ಜೀವನದಲ್ಲಿ ಒಂದು ಬ್ಯಾಲೆನ್ಸ್ ಅಂತ ಇತ್ತು, ಒಂದು ರೀತಿಯ ಸತ್ಯದ ಕಡೆಗೆ ನೀವು ಹೋಗ್ತಾ ಇದ್ರಿ, ಆ ಒಂದು ರೀತಿಯ ಅವ್ಯವಸ್ಥೆಗಳನ್ನ ಮಾಡ್ಕೊಳ್ಳುವಂತಹದ್ದು, ಯಾವುದೇ ಆಲೋಚನೆಗಳನ್ನ ತಗೊಳ್ಳದೆ ಅಥವಾ ಯಾವುದೇ ಆಲೋಚನೆಗಳನ್ನ ಮಾಡದೆ ಸರಿಯಾಗಿ ನೀವು ಮೂಮೆಂಟ್ಸ್ ಅನ್ನ ತಗೊಳ್ಳುವಂತಹದ್ದು, ಇದೆಲ್ಲವೂ ಕೂಡ ಸೆಪ್ಟೆಂಬರ್ ಮಂತಿನಲ್ಲಿ ನಿಮಗೆ ಆ, ಪ್ರತಿಫಲಗಳನ್ನ ಕೊಡುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಒಟ್ಟಿನಲ್ಲಿ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ, A C E G I K M O Q S U W Y, ಇವ್ರು ಯಾರೆಲ್ಲ ಮೊದಲ ಅಕ್ಷರದ ಆಧಾರದ ಮೇಲೆ ನೀವು ಆಯ್ಕೆ ಮಾಡ್ಕೊಂಡಿರ್ತೀರೋ ಇದು ಸೆಪ್ಟೆಂಬರ್ ಮಂತಿನಲ್ಲಿ ನಿಮಗೆ ಅಷ್ಟಾಗಿ ಟೈಮ್ ಚೆನ್ನಾಗಿಲ್ಲ ಅನ್ನುವಂಥದ್ದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. Go to the next pile number two. ಯಾರೆಲ್ಲ ಪೈಲ್ ನಂಬರ್ ಟೂ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, B D F H J L N P R T V X Z, ಇವರೆಲ್ಲ ಮೊದಲ ಹೆಸರಿನ ಮೊದಲ ಅಕ್ಷರ ಆಗಿರತ್ತೆ, ನಿಮ್ಮ ಹೆಸರಿನ ಮೊದಲ ಅಕ್ಷರ ಆಗಿರತ್ತೆ. ಇವರಿಗೆ ಯಾವ ರೀತಿ ಬಂದಿದೆ ಸೆಪ್ಟೆಂಬರ್ ಮಂತ್ ಅನ್ನೋದನ್ನ ನೋಡ್ಬೇಡ. ಓಕೆ,
ಸೊ ಸೆಪ್ಟೆಂಬರ್ ಮಂತಿನಲ್ಲಿ ಹೊಸ ಹೊಸ ಐಡಿಯಾಗಳನ್ನು ಮಾಡ್ತೀರ ಪೈಲ್ ನಂಬರ್ ಟು ಅವರು. ಮತ್ತು ಲಿಮಿಟ್ಲೆಸ್ ಆದಂತಹ ಪೊಟೆನ್ಷಿಯಲ್ ನನಗಿದೆ ಅನ್ನುವಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನು ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಹೊಸ ಹೊಸ ಐಡಿಯಾಗಳನ್ನು ಮಾಡುವಂತಹದ್ದು, ಕ್ರಿಯೇಟಿವ್ ಆದಂತಹ ಆಲೋಚನೆಗಳನ್ನು ಮಾಡಿ ಮುಂದುವರಿಕೆಗಳನ್ನು ಮಾಡುವಂಥದ್ದು, ಒಂದು ರೀತಿಯಲ್ಲಿ ಏನೋ ಒಂದನ್ನು ಸಾಧಿಸ್ತೀನಿ, ನಾನು ಗೋಲನ್ನು ಅಚೀವ್ ಮಾಡೇ ಮಾಡ್ತೀನಿ ಅನ್ನುವಂತಹ ರೀತಿಯಲ್ಲಿ ನೀವು ಮುಂದುವರಿಕೆಗಳನ್ನು ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದರೆ ನಿಮಗೆ ಸೆಕೆಂಡ್ ಕಾರ್ಡಿನಲ್ಲಿ ಏಯ್ಟ್ ಆಫ್ ಸೋರ್ಡ್ಸ್ ರಿವರ್ಸ್ ಆಗಿ ಬಂದಿರೋದ್ರಿಂದ ನೀವು ಸೆಲ್ಫ್ ಕೇರ್ಗಳ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕು. ಯಾಕೆ ಅನ್ನೋದಾದರೆ ಎಸ್ಕೇಪಿಸಮನ್ನು ಮಾಡ್ಕೋತೀರಾ, ಅಂದರೆ ಕೆಲವೊಂದು ವಿಚಾರಗಳಲ್ಲಿ ಎಸ್ಕೇಪ್ ಆಗುವಂತಹ ಪ್ರಯತ್ನಗಳನ್ನು ಮಾಡುವಂತಹದ್ದು, ಮತ್ತು ನಿಮ್ಮದೇ ಆದಂತಹ ರೀತಿಯಲ್ಲಿ ನೀವು ಏನು ಆಲೋಚನೆಗಳನ್ನು ಮಾಡ್ತೀರೋ ಅದು ಯಾವುದೂ ಕೂಡ ನೀವು ಅಂದ್ಕೊಂಡಂತಹ ರೀತಿಯಲ್ಲಿ ವರ್ಕೌಟ್ ಆಗೋದಿಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದರೆ ಯಾವುದೇ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಮೂಮೆಂಟ್ಸ್ಗಳಾಗೋದಿಲ್ಲ. ನೀವು ಕ್ರಿಯೇಟಿವ್ ಆಗಿ ಆಲೋಚನೆಗಳನ್ನು ಮಾಡಿ ಮೂಮೆಂಟ್ಸ್ಗಳನ್ನು ತಗೊಳ್ಳೋ ಪ್ರಯತ್ನಗಳನ್ನು ನೀವು ಮಾಡ್ತಾ ಇರ್ತೀರ ಹೊರತು ಸೆಪ್ಟೆಂಬರ್ ಮಂತಿನಲ್ಲಿ, ಆದರೆ ಆ ಪ್ರಯತ್ನಗಳು ಎಲ್ಲವೂ ಕೂಡ ವ್ಯರ್ಥ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರವಾಗಿ ಸೆಲ್ಫ್ ಕೇರಿನ ಕಡೆಗೆ ಗಮನವನ್ನು ಕೊಡಿ. Because ನೀವೇನೇ ಪ್ರಯತ್ನವನ್ನು ಮಾಡಿದ್ರೂ ಅದು ಒನ್ ಸೈಡೆಡ್ ಪ್ರಯತ್ನವೇ ಆಗಿರತ್ತೆ. ನಿಮಗೆ ಯಾವುದೇ ಸಪೋರ್ಟ್ಗಳು ಸೆಪ್ಟೆಂಬರ್ ಮಂತಿನಲ್ಲಿ ಸಿಗೋದಿಲ್ಲ ಅನ್ನುವಂತಹದ್ದು ಇದರ ಅರ್ಥ ಆಗಿರುತ್ತೆ. Okay, next temperance card reverse ಆಗಿ ಬಂದಿದೆ, ಇಂಬ್ಯಾಲೆನ್ಸನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ.
ಇಂಬ್ಯಾಲೆನ್ಸ್ಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದರೆ ಒಂದು ಅಲೈನ್ಮೆಂಟನ್ನು ಮಾಡೋದಕ್ಕೆ ಹೋಗ್ತೀರಾ, ತುಂಬ ಹಾರ್ಡ್ ವರ್ಕನ್ನು ಮಾಡಿ ಏನೋ ಒಂದು ಅಲೈನ್ಮೆಂಟನ್ನು ಮಾಡಬೇಕು, ಏನೋ ಒಂದನ್ನು ಸರಿ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಹೋಗ್ತಾ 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 ಮುಂದಕ್ಕೆ ಏನಾಗತ್ತೆ ಅಂದರೆ ನಿಮ್ಮ ಕೆಲಸಗಳೆಲ್ಲವೂ ಕೂಡ ಲ್ಯಾಕ್ಗಳಾಗತ್ತೆ, ಯಾವುದು ಕೆಲಸಗಳಾಗಲ್ಲ, ಮತ್ತು ಮಿಸ್ಡೈರೆಕ್ಟೆಡ್ ಆಗುತ್ತೆ. ಅಂದರೆ ನೀವು ಹೋಗುವಂತಹ ದಾರಿಯೇ ಒಂದಾಗಿರುತ್ತೆ, ಹೋಗಬೇಕಾಗಿರುವಂತಹ ದಾರಿಯೇ ಬೇರೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಒಂದು ರೀತಿಯ ಇಂಬ್ಯಾಲೆನ್ಸ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಲವರ್ಸ್ ಕಾರ್ಡ್ ರಿವಾರ್ಡ್ಸ್ ಆಗಿ ಬರ್ತಾ ಇದೆ. ಪ್ರೀತಿಯಿಂದ ನೀವು ಯಾವುದೇ ಕೆಲಸಗಳನ್ನು ಮಾಡೋದಕ್ಕೆ ಹೋದ್ರೂ ಕೂಡ ಅಲ್ಲಿ ಯಾವಾಗಲೂ ಕೂಡ ಕ್ರಿಟಿಕಲ್ ಕಂಡೀಷನ್ಸಲ್ಲೇ ಇರುತ್ತೆ. ಕ್ರಿಟಿಕಲ್ ಆಗೋದೇ ಇಲ್ವಲ್ಲಪ್ಪ, ಏನಪ್ಪ ನಾನು ಎಷ್ಟೆಲ್ಲ ಪ್ರಯತ್ನವನ್ನು ಮಾಡಿದೆ, ಪ್ಲ್ಯಾನ್ಸ್ಗಳನ್ನ ಮಾಡಿದೆ, ಕಷ್ಟಪಟ್ಟೆ, ಹಾರ್ಡ್ ವರ್ಕ್ ಮಾಡಿದೆ, ಆದರೂ ಕೂಡ ನಾನು ಅಂದುಕೊಂಡಂತಹ ರೀತಿಯ ಕೆಲಸಗಳು ಆಗೋದಿಲ್ವಲ್ಲ ಅನ್ನುವಂತಹ ರೀತಿಯಲ್ಲಿ ಇರುವಂಥದ್ದು. ಯಾಕೆ ಅಂದರೆ ನಿಮಗೆ ಒಂದು ಇನ್ನರ್ ಕಾಲ್ಸ್ಗಳು ಖಂಡಿತವಾಗಿಯೂ ಬರುತ್ತೆ. ನೀವು ಮಾಡ್ತಾ ಇರುವಂತಹ ಕೆಲಸದಲ್ಲಿ ತಪ್ಪಿದು, ಇದು ಬೇಡ, ಈ ಕಡೆಗೆ ಹೋಗಬೇಡ, ಇದರಿಂದ ನಿನಗೆ ಕಷ್ಟ ಆಗತ್ತೆ ಅನ್ನುವಂತಹ ಇನ್ನರ್ ಕಾಲ್ಸ್ಗಳು ಏನು ಬರುತ್ತೋ ಅದನ್ನು ನೀವೇನು ಮಾಡ್ತೀರಾ, ಇಗ್ನೋರ್ ಮಾಡ್ತೀರಾ. ಸೊ ಇಗ್ನೋರ್ ಮಾಡೋದ್ರಿಂದ ನಿಮಗೆ ಕಷ್ಟಗಳು ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಮತ್ತು ಇನ್ನೊಂದು ಏನಪ್ಪ ಅಂದರೆ ನಾನು ಗೋಲ್ಗಳನ್ನು ಅಚೀವ್ ಮಾಡಬೇಕು ಅಥವಾ ಯಾವುದೇ ಒಂದು ಕೆಲಸವನ್ನು ಮಾಡಿ ಮುಗಿಸ್ಕೊಂಡ್ಬಿಡ್ಬೇಕು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನೀವೇನು ಶಾರ್ಟ್ಕಟ್ಟನ್ನು ಯೂಸ್ ಮಾಡ್ತೀರಲ್ಲ ಅದರಿಂದ ಕೂಡ ನಿಮಗೆ ತೊಂದರೆಗಳಾಗತ್ತೆ, ಮತ್ತು ಅದರಿಂದ ಕೂಡ ನಿಮ್ಮ ಕೆಲಸಗಳಲ್ಲಿ ಡಿಲೇಸ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಏನು ಬರ್ತಾ ಇರೋದು, ಒಂಟಿಯಾಗಿ ಕೂತ್ಕೊಂಡು ಪ್ರತಿಯೊಂದು ಸಿಚುಯೇಷನ್ಸನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಹಲವಾರು ವಿಚಾರಗಳಲ್ಲಿ ನಿಮ್ಗೆ ಬೇಜಾರಾಗಿರುತ್ತೆ, ನೋವುಗಳಾಗಿರುತ್ತೆ, ಮತ್ತು ಕೆಲವೊಂದು ರೀತಿಯಲ್ಲಿ ಒಂದು ರೀತಿಯ ಲಾಸಸ್ಗಳಂತಲೂ ಹೇಳ್ಬೋದು. ಯಾಕೆ ಅನ್ನೋದಾದರೆ ಬರೀ ನೀವು ಕೊಡುವಂತಹದ್ದು ಅಥವಾ ಇನ್ವೆಸ್ಟ್ ಮಾಡುವಂಥದ್ದೇ ಆಗಿರುತ್ತೆ ಹೊರತು ಅದರಿಂದ ನಿಮಗೆ ಬರುವಂತಹ ಲಾಭಗಳ ಪ್ರಮಾಣ ತುಂಬ ಕಡಿಮೆ ಇರುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದಕ್ಕೋಸ್ಕರವಾಗಿ ನೀವು ಸುಮಾರು ವಿಚಾರಗಳಲ್ಲಿ ನೀವು ಹೀಲಿಂಗ್ ಆಗಬೇಕಾಗತ್ತೆ. ಸೆಪ್ಟೆಂಬರ್ ಮಂತಿನಲ್ಲಿ ನಿಮಗೂ ಕೂಡ ತುಂಬ ವೇರಿಯೇಷನ್ಸ್ಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ, ಮತ್ತು ಇಂಬ್ಯಾಲೆನ್ಸ್ಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ನೀವು ಯಾವುದೇ ಕೆಲಸಗಳಿಗೆ ಕೈ ಹಾಕ್ತಾ ಇದ್ರೂ ಬರೀ ದುಡ್ಡನ್ನು ಹಾಕಬೇಕೇ ಹೊರತು ಅದರಿಂದ ರಿಟರ್ನ್ಸ್ ಯಾವುದು ಬರ್ತಾ ಇರೋದಿಲ್ಲ. ಸೊ ಅದಕ್ಕೋಸ್ಕರವಾಗಿ ಬಹಳಷ್ಟು ಪ್ಲ್ಯಾನ್ಸ್ಗಳನ್ನು ನೀವೇನು ಮಾಡ್ತೀರೋ ಅಷ್ಟರಲ್ಲಿಯೂ ಕೂಡ ನೀವು ಏನು ಪ್ಲ್ಯಾನ್ಗಳನ್ನು ಮಾಡಿ ಮುಂದುವರಿಕೆಗಳನ್ನು ಮಾಡುವ ಪ್ರಯತ್ನಗಳನ್ನು ಮಾಡ್ತಿರ್ತೀರೋ ಅದೆಲ್ಲವೂ ಕೂಡ ಅರ್ಧ ಅರ್ಧದಲ್ಲೇ ಅರ್ಧ ಅರ್ಧದಲ್ಲೇ ನಿಂತೋಗುವಂಥದ್ದು, ಅರ್ಧ ಅರ್ಧದಲ್ಲೇ ಒಂದು ರೀತಿಯ ಸ್ಟ್ರಕ್ಗಳಾಗುವಂತಹದ್ದು ಅಥವಾ ಲಾಸ್ಗಳಾಗುವಂತಹದ್ದು ಅಥವಾ ಯಾವುದೇ ರೀತಿಯ ಲಾಭಗಳ ಪ್ರಮಾಣಗಳು ಸಿಗದೇ ಇರುವಂತಹದ್ದು. ಬರೀ ನಿಮ್ಮಿಂದನೇ ನಿಮ್ಮ ಕೈಯಿಂದನೇ ದುಡ್ಡು ಹೋಗ್ತಾ ಇರುತ್ತೆ ಹೊರತು ಯಾವುದು ನಿಮ್ಮ ಜೇಬಿಗೆ ಬಂದು ಸೇರದೇ ಇರುವಂತಹ ಪರಿಸ್ಥಿತಿಗಳೇ ಹೆಚ್ಚಾಗಿ ರೆಪ್ರೆಸೆಂಟ್ ಆಗ್ತಾ ಇರೋದು. ಓಕೆ, ಸೊ ಅದರಿಂದ ನೀವೇನು ಮಾಡಬೇಕು ಅಂದರೆ ಹಲವಾರು ಯೋಚನೆಗಳನ್ನು ಮಾಡ್ತೀರಾ, ತುಂಬ ಕ್ರಿಯೇಟಿವ್ ಆಗಿ ಇರ್ತೀರಾ, ಬಟ್ ಅದು ಎಷ್ಟರ ಮಟ್ಟಿಗೆ ಎಕ್ಸಿಕ್ಯೂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನೀವು ಗಮನವನ್ನು ಕೊಟ್ಕೋಬೇಕು. ಮತ್ತು ಹಲವಾರು ವಿಚಾರಗಳಲ್ಲಿ ಹಣವನ್ನು ಮುಂಚೆ ಕೊಡ್ತೀರಾ, ಮತ್ತು ರಿಟರ್ನ್ಸ್ಗಳು ನಿಮಗೆ ಬರೋದಿಲ್ಲ. ಸೆಪ್ಟೆಂಬರ್ ಮಂತಿನಲ್ಲಿ ರಿಟರ್ನ್ ಬರೋದಿಲ್ಲ, ಬರೀ ಕೊಡ್ತಾ ಇರಬೇಕೇ ಹೊರತು ರಿಟರ್ನ್ಸ್ ಅನ್ನೋದು ಇರೋದಿಲ್ಲ. ಮತ್ತು ಹಾರ್ಡ್ ವರ್ಕಿಗೆ ತಕ್ಕ ಪ್ರತಿಫಲಗಳು ಇಲ್ಲ. ಮತ್ತು ನೀವೇನೇ ಪ್ರಯತ್ನಗಳನ್ನು ಮಾಡ್ತಾಯಿದ್ರೂ ಕೂಡ ನಿಮ್ಮ ಡೈರೆಕ್ಷನ್ಸ್ಗಳು ಸರಿ ಇರೋದಿಲ್ಲ. ನೀವು ಹೋಗುವಂತಹ ದಾರಿ ಮತ್ತು ಹೋಗಬೇಕಾಗಿರುವಂತಹ ದಾರಿ ಎರಡು ಬೇರೆ ಬೇರೆ ಆಗಿರುತ್ತೆ. ನೀವು ಯಾವುದೋ ದಾರಿಯಲ್ಲಿ ಅಥವಾ ಯಾವುದೋ ಆಲೋಚನೆ ಮಾಡಿಕೊಂಡು ಆ ಕೆಲಸಗಳನ್ನು ಮಾಡ್ತಿರ್ತೀರ, ಬಟ್ ಅದಕ್ಕೆ ಬೇರೆಯೇ ದಾರಿಯಲ್ಲಿ ಹೋಗಬೇಕಾಗಿರುವ ಸಂದರ್ಭ ಇರುತ್ತೆ. ಸೊ ಅದಕ್ಕೋಸ್ಕರವಾಗಿ ನಿಮಗೆ ಒಂದು ರೀತಿಯ ಕೆಲಸಗಳೆಲ್ಲವೂ ಕೂಡ ಸ್ಟ್ರಕ್ಗಳಾಗೋದು ಅಥವಾ ಫೇಲ್ಯೂರ್ಸ್ಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ನೀವೇನು ಮಾಡಬೇಕಪ್ಪ ಸೆಪ್ಟೆಂಬರ್ ಮಂತಿನಲ್ಲಿ? ಹೌದು, ಯಾವುದನ್ನು ನಾವು ತಡೆಯೋದಕ್ಕೆ ಆಗೋದಿಲ್ಲ ಅಂದ್ರೂ ಕೂಡ ಎಲ್ಲೆಲ್ಲಿ ತಪ್ಪುಗಳನ್ನು ಮಾಡಿದ್ವಿ ಅನ್ನೋದ್ರ ಬಗ್ಗೆ ನೀವು ಕೂತ್ಕೊಂಡು ಆಲೋಚನೆಯನ್ನು ಖಂಡಿತವಾಗಿಯೂ ಸೆಪ್ಟೆಂಬರ್ ಮಂತಿನಲ್ಲಿ ಮಾಡ್ತೀರಾ. ಆ ಸೆಪ್ಟೆಂಬರ್ ಮಂತಿನಲ್ಲಿ ಮಾಡೋದ್ರಿಂದ ಕೆಲವೊಂದು ರಿಲೀಸಿಂಗ್ ಪೇಯ್ನ್ಗಳನ್ನು ಮಾಡ್ಕೊಳ್ಳೋ ಪ್ರಯತ್ನಗಳನ್ನು ಕೂಡ ಮಾಡ್ತೀರಾ. ಎಷ್ಟು ಲಾಸ್ಗಳಾಗುತ್ತೋ, ಎಷ್ಟು ಬೇಜಾರುಗಳಾಗುತ್ತೋ, ಎಷ್ಟು ನೋವುಗಳಾಗುತ್ತೋ, ಎಷ್ಟು ನಿಮ್ಮಿಂದ ಖರ್ಚುಗಳಾಗುತ್ತೋ ಅದೆಲ್ಲವನ್ನ ಕೂಡ ಸ್ಟಾಪ್ ಮಾಡಲೇಬೇಕು ಅನ್ನುವಂತಹ ರೀತಿಯಲ್ಲಿ ಕೂತ್ಕೊಂಡು ಆಲೋಚನೆಯನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೀವು ಮಾಡುವಂತಹ ಪ್ಲ್ಯಾನ್ಗಳು ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡುವಾಗ ಅದು ವರ್ಕ್ ಆಗಿಲ್ಲ ಅಂದರೆ ಖಂಡಿತವಾಗಿಯೂ ಎಲ್ಲರಿಗೂ ನೋವುಗಳಾಗತ್ತೆ. ಅದೇ ರೀತಿಯ ನೋವುಗಳು ನಿಮಗೂ ಕೂಡ ಆಗತ್ತೆ. Because ಯಾಕಂದರೆ ನೀವು ಹೋಗುವಂತಹ ದಾರಿ ಸರಿ ಇಲ್ಲದೆ ಇರೋದ್ರಿಂದ, ನೀವು ಆಲೋಚನೆಯನ್ನು ಯಾವ ಕೆಲಸಕ್ಕೆ ಮಾಡ್ತೀರೋ ಆ ಕೆಲಸದ ಆಲೋಚನೆಗಳು ಕರೆಕ್ಟಾಗಿರುವಂತಹ ದಾರಿಯಲ್ಲಿ ಇಲ್ಲದೆ ಇರೋದ್ರಿಂದ ಖಂಡಿತವಾಗಿಯೂ ನಿಮಗೆ ಬರೀ ಲಾಸ್ ಅನ್ನೋದೇ ಆಗತ್ತೆ. ನಿಮ್ಮ ಜೇಬಿನಿಂದ ದುಡ್ಡು ಹೋಗ್ತಾ ಇರುತ್ತೆ ಹೊರತು ಜೇಬಿನ ಒಳಗಡೆ ದುಡ್ಡು ಬರೋದಿಲ್ಲ. ಸೊ ಲಾಭಗಳ ಪ್ರಮಾಣ ತುಂಬ ಕಡಿಮೆ ಇದೆ ಸೆಪ್ಟೆಂಬರ್ ಮಂತಿನಲ್ಲಿ. ಸೊ ಆಲೋಚನೆಯನ್ನು ಮಾಡಿ ಹೆಜ್ಜೆಗಳನ್ನು ಇಡಬೇಕಾಗಿರುವ ಸಂದರ್ಭಗಳು ಇದೆ ಅನ್ನುವಂಥದ್ದನ್ನು ಪೈಲ್ ನಂಬರ್ ಟು ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.